ಫಾರ್ ಸೌಜನ್ಯ. ಈಗ ಪ್ರಸ್ತುತ ಘಟ್ಟದಲ್ಲಿ ನಡೆಯುವ ಘಟನೆಗಳು ಭಾರಿ ಮನಸ್ಸಿಗೆ ತಟ್ಟುವಂಥ ವಿಚಾರಗಳು. ಅಂದರೆ ನಿನ್ನೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ಅದು ಹೇಗೆ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಿದರೆ, ಏಕಾಏಕಿ ಒಂದು 10-20 ವಾಹನಗಳಲ್ಲಿ ಪೊಲೀಸರು ಬಂದು ಅವರನ್ನು ಒಬ್ಬ ಭೀಕರವಾದಿಯನ್ನು ಅರೆಸ್ಟ್ ಮಾಡುವ ರೀತಿಯಲ್ಲಿ ಅರೆಸ್ಟ್ ಮಾಡಿಕೊಂಡು ಹೋಗಿದ್ದಾರೆ. ಎಲ್ಲರೂ ಪ್ರಚಾರ ಕೊಡ್ತಾ ಇದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿ ಬಂಧನ ಬಂಧನ ಆಗಲಿ. ಆದರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬಂಧನ ಆದ್ದು ಒಬ್ಬ ಹೋರಾಟಗಾರನಾಗಿ ಬಂಧಿಸಿದ್ದಾರೆ ಬಿಟ್ಟರೆ ಬೇರೆ ಯಾವುದೇ ಅನಾಚಾರಗಳನ್ನು ಮಾಡಿ ಅವರನ್ನು ಬಂಧಿಸಿದ್ದಲ್ಲ. ಒಬ್ಬ ನೈಜ ಹೋರಾಟಗಾರ, ಒಬ್ಬ ಧೀಮಂತ ನಾಯಕ ಅಂತ ಹೇಳ್ಬೋದು. ನಾವೀಗ ಈ ಸಮಾಜದಲ್ಲಿರುವ ಹುಳುಕುಗಳನ್ನು ಎತ್ತಿ ತೋರಿಸ್ತಾ ಇರುವಂಥ ಒಬ್ಬ ವ್ಯಕ್ತಿ. ಸಂತೋಷ ಪಡ್ತಿರೋರು ಸಂತೋಷ ಪಡ್ತಿರ್ಬೋದು. ಏನಂತ ಹೇಳಿದರೆ ಬಂಧನ ಆಗಿದೆ. ಜನಸಾಮಾನ್ಯರೆಲ್ಲ ಅರ್ಥ ಮಾಡಿಕೊಂಡಿದ್ದೇನೆಂದರೆ, ಹೋರಾಟಗಾರನನ್ನು ಯಾಕೆ ಬಂಧಿಸಿದ್ದಾರೆ? ಈಗ ಒಂದು ನೋಟಿಸ್ ಕೊಟ್ಟರೆ ಹಾಜರಾಗುವಂಥ ವ್ಯಕ್ತಿ ನ್ಯಾಯಾಲಯಕ್ಕಾಗಲಿ ಪೊಲೀಸ್ ಠಾಣೆಗಾಗಲಿ ಎಲ್ಲರೂ ಹಾಜರಾಗ್ತಾರೆ. ಇಂಥ ಸಮಯದಲ್ಲಿ ನಾನು ಬಂದೇ ಬರ್ತೇನೆ, ಎಲ್ಲಿ ಓಡಿ ಹೋಗುವವರಲ್ಲ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನಮ್ಮ ಗಮನದಲ್ಲಿರುವ ಪ್ರಕಾರ. ಆದರೆ ಈ ರೀತಿ ಯಾಕೆ? ಇದರ ಹಿಂದೆ ಇರುವ ಷಡ್ಯಂತರ ಇರುವುದು. ಈಗ ಷಡ್ಯಂತರ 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 ಹೇಳ್ತಾ ಹೇಳ್ತಾರೆ. ಷಡ್ಯಂತರ ಅಂದರೆ ಇದಲ್ವಾ? ಯಾಕೆ ಇವರು ಈ ರೀತಿ ಮಾಡಬೇಕು? ಕರ್ಕೊಂಡು ಹೋದರು ಸರಿ, ಒಬ್ಬ ಹೋರಾಟದಲ್ಲಿರುವ ವ್ಯಕ್ತಿಗಳು ಅರೆಸ್ಟ್ ಆಗುವುದೆಲ್ಲ ಸಹಜ. ಅದನ್ನೆಲ್ಲ ಈಗ ಸ್ವಾತಂತ್ರ್ಯ ಹೋರಾಟ ಸಂದರ್ಭದಲ್ಲಿ ಕೂಡ ಹೋರಾಟಗಾರರು ಮಹಾತ್ಮ ಗಾಂಧೀಜಿ ಆಗಲಿ, ಭಗತ್ ಸಿಂಗ್ ಆಗಲಿ, ಎಲ್ಲರೂ ಅರೆಸ್ಟ್ ಆಗಿದ್ದಾರೆ, ಜೈಲಲ್ಲಿ ಕೂತುಕೊಂಡಿದ್ದಾರೆ, ಎಲ್ಲ ಆಗಿದ್ದಾರೆ, ತೊಂದರೆ ಇಲ್ಲ. ಆದರೆ ಕಾನೂನು ಅಂತ ಹೇಳೋದು, ಭಾರತ ದೇಶದ ಕಾನೂನು ಅಂತ ಹೇಳೋದು, ಈಗ ಯಾರನ್ನೋ ನಿಂದಿಸಿದ್ದಾರೆ ಅಂತಾಗಿ ಅವರ ಮೇಲೆ ಕೇಸಾಗಿದೆ. ಒಬ್ಬ ಪತ್ರಕರ್ತ ಅಂತ ಹೇಳಿಕೊಂಡವ ಯಾವ ರೀತಿಯಲ್ಲಿ ಎಲ್ಲ ಕೆಟ್ಟ ಕೆಟ್ಟದಾಗಿ ಬೈಗುಳಗಳನ್ನು ಬೈತಿದ್ದಾನೆ, ಯಾವ ರೀತಿಯೆಲ್ಲ ಮಾತಾಡ್ತಿದ್ದಾನೆ ಅಂತ ಸಮಾಜಕ್ಕೆ ಗೊತ್ತಿದೆ. ಯಾಕೆ ಅವರಿಗೆ ಈ ರೀತಿ ಕಾನೂನು ಬಾಧಿಸುವುದಿಲ್ಲ? ಅದೇ ರೀತಿ ಮೊನ್ನೆ ಯೂಟ್ಯೂಬರ್ಸಿನಿಗೆ ಹೊಡೆದವರು ತುಂಬ ಮಂದಿ ಗುಂಪು ಸೇರಿ ಹೊಡೆದಿದ್ದಾರೆ. ಯಾಕೆ ಅವರಿಗೆ ಕೇಸಾಗಿ ಅವರು ಯಾಕೆ ಈ ರೀತಿ ಬಂಧಿಸಲಿಲ್ಲ? ಕಾನೂನು ಎಲ್ಲರಿಗೂ ಒಂದೇ ರೀತಿ ಆಗಬೇಕಲ್ಲ. ತಪ್ಪು ಮಾಡಿದರೆ ಕಾನೂನು ಒಂದೇ ರೀತಿ ಅಲ್ವ ಎಲ್ಲರಿಗೂ? ಆದರೆ ಜಸ್ಟಿಸ್ ಫಾರ್ ಸೌಜನ್ಯ, ಸೌಜನ್ಯ ನ್ಯಾಯಪರ ಹೋರಾಟ ಅಂತ ಹೇಳಿಕೊಂಡು ಮಹೇಶನ ಹಲವು ವರ್ಷಗಳಿಂದ ಸಭೆಗಳನ್ನು ಮಾಡಿದ್ದಾರೆ. ಎಲ್ಲಿ ಕೂಡ ಶಾಂತಿ ಕದಡುವಂಥ ಪ್ರಯತ್ನ ಆಗಲಿಲ್ಲ. ಮಹೇಶಣ್ಣ ಕೂಡ ಒಂದು ಕರೆ ಕೊಡ್ತಿದ್ರೆ ಶಾಂತಿಯುತವಾಗಿ ಹೋರಾಟ ಮಾಡ್ತೇವೆ ಅಂತ ಹೇಳಿಯೇ ಕರೆ ಕೊಡ್ತಾ ಇದ್ದಾರೆ. ಬಿಟ್ಟರೆ ನೀವು ಗಲಭೆ ಮಾಡಿ, ನೀವು ಗೊಂದಲ ಎಬ್ಬಿಸಿ, ನೀವು ಗದ್ದಲ ಮಾಡಿ, ಯಾರ್ಯಾರಿಗೋ ಏನಾದರೂ ಮಾಡಿ ಅಂತ ಒಂದು ವೇದಿಕೆಯಲ್ಲಾಗಲಿ ಅಥವಾ ಯಾವುದೇ ಅವರ ಪರ್ಸನಲ್ ಆಗಿ ಮಾತಾಡ್ತಿದ್ರು ಕೂಡ ಅವರ ಆ ರೀತಿಯಲ್ಲಿ ಒಂದು ಹೇಳಿಕೆ ಕೊಟ್ಟವರಲ್ಲ. ಆ ರೀತಿ ಯಾರಾದರೂ ಹೇಳಿದರೂ ಕೂಡ ಅವರನ್ನು ಬೈದು ಕಳಿಸುವವರು ಮಹೇಶಣ್ಣ. ಆ ರೀತಿ ನೀವು ಯಾವುದೇ ರೀತಿಯ ಇಲ್ಲದ ವಿಷಯಗಳನ್ನು ಮಾತಾಡಬಾರದು ಅಂತೇಳಿ ಮಾತಾಡ್ತಾರೆ. ಮಹೇಶಣ್ಣ ಮಾತಾಡೋದಿಲ್ಲ ಅಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಮಾತಾಡ್ತಾರೆ, ಕಠಿಣವಾಗಿ ಮಾತಾಡ್ತಾರೆ. ಆದರೆ ಅವರ ಮನಸ್ಸಿನ ನೋವನ್ನು ಮಾತಾಡ್ತಾರೆ ಬಿಟ್ಟರೆ ಬೇರೆ ಅಲ್ಲ. ಅವರು ಈ ಕಾನೂನಿನಲ್ಲಿ ಕೆಲವು ವಿಚಾರಗಳು ನಡೆಯದಿರುವಾಗ ಅವರು ಆಗುತ್ತಿರುವ ನಾಟಕಗಳನ್ನು ನೋಡಿ, ಈ ರೀತಿ ಕಠಿಣವಾಗಿ ಮಾತಾಡ್ತಾರೆ ಕೆಲವು ಸಂದರ್ಭಗಳಲ್ಲಿ. ಆದರೆ ಅದರಲ್ಲಿ ಇರುವುದು ಸಮಾಜದ ಕಳಕಳಿ ಬಿಟ್ಟರೆ ಅವರ ಮನೆಗೆ ಏನಾದರೂ ಆಗಬೇಕು. ಈಗ ಕೆಲವರು ಹೇಳ್ತಾರೆ ದುಡ್ಡು ಕೊಟ್ಟು ಮಾತಾಡ್ತಾರೆ. ನಾವು ಯಾರು ದುಡ್ಡು ತಕೊಂಡು ಮಾತಾಡೋದಲ್ಲ, ಸಮಾಜದ ಅನಾಚಾರಗಳನ್ನು ಎತ್ತಿ ತೋರಿಸ್ತಾ ಇದ್ದಾರೆ ಅಂತ ಒಬ್ಬ ನಾಯಕ. ಯಾರಿಲ್ಲ ಈ ರೀತಿ ಹೋರಾಟ ಮಾಡಿದವರು. ಸ್ವಂತಕ್ಕಾಗಿ ಏನಾದರೂ ಮಾಡಲಿಕ್ಕೋಸ್ಕರ ಇರುವವರು ಬಿಟ್ಟರೆ ಸಮಾಜದಲ್ಲಿ ನಡೆಯುವ ಅನಾಚಾರಗಳ ಬಗ್ಗೆ ಪ್ರಶ್ನೆ ಎತ್ತುವವರು ಯಾರಿಲ್ಲ. ಆ ರೀತಿ ಪ್ರಶ್ನೆ ಎತ್ತಿದವರು ಕೂಡ ಏನೋ ಒಂದು ರೀತಿಯಲ್ಲಿ ಚಿತ್ರೀಕರಿಸಲ್ಪಟ್ಟಿದ್ದಾರೆ ತುಂಬ ಮಂದಿ. ಈಗಲೂ ಅದೇ ಆಗ್ತಾ ಇದೆ. ಅವರೇನೋ ಫಂಡಿಂಗ್ ಬರ್ತಾ ಇದೆ, ಎಲ್ಲ ತನಿಖೆ ಮಾಡಬೇಕು. ಫಂಡಿಂಗ್ ಬರ್ತಿದ್ರೆ ಎಲ್ಲಿಂದ ವಿದೇಶದಿಂದ ಫಂಡ್ ಬರ್ತಾ ಕೂಡ ತನಿಖೆ ಮಾಡಬೇಕು. ಅದು ಹಾಗೆ ಬರ್ತಿದ್ರೆ ತಪ್ಪದು, ಹಾಗೆ ತಕ್ಕೊಳ್ಬಾರ್ದು. ದೇಶದ್ರೋಹಿ ಕೆಲಸವನ್ನು ಯಾರಾದರೂ ಮಾಡ್ತಿದ್ರೆ, ಅದು ಸಮಾಜಘಾತುಕ ಶಕ್ತಿ ಮಾಡ್ತಿದ್ರೆ ಅದು ತಪ್ಪೇ ಆಗ್ತದೆ. ಅದು ಯಾರೇ ಮಾಡ್ತಿದ್ರು ಕೂಡ ಅವರ ಮೇಲೆ ತನಿಖೆ ಆಗಬೇಕು. ಯಾರಿಗಾದರೂ ಅನಗತ್ಯವಾಗಿ ಹೊರ ದೇಶದಿಂದ ದುಡ್ಡು ಬರ್ತಾ ಇದ್ದರೆ ಅದು ತಪ್ಪೇ. ತನಿಖೆ ಆಗುವಾಗ ಎಲ್ಲರನ್ನು ತನಿಖೆ ಮಾಡಬೇಕು. ಆರೋಪ ಮಾಡಿದವರನ್ನು ಮಾಡಬೇಕು, ಆರೋಪಿಸಿದವರನ್ನು ಮಾಡಬೇಕು, ಎಲ್ಲ ಮಾಡಬೇಕು. ಆದರೆ ಇಲ್ಲಿ ನಡೆಯುವುದೇ ಬೇರೆ. ಆದರೆ ಕೆಲವರು ಅನಿಸಿರ್ಬೋದು ಜಸ್ಟಿಸ್ ಫಾರ್ ಸೌಜನ್ಯ ಹೋರಾಟ ನಿಲ್ಬೋದು ಅಂತ. ಒಂದು ದಿವಸ ಅದು ನಿಲ್ಲೋದಿಲ್ಲ. ಜೈಲಿಗೆ ಹಾಕಿದ್ರಲ್ಲ, ಈಗ ಮಹೇಶನ್ನು ಜೈಲಿಗೆ ಹಾಕಿ ಏನು ಮಾಡಲಿಕ್ಕೆ ಆಗೋದಿಲ್ಲಲ್ಲ. ಸೌಜನ್ಯ ಹೋರಾಟ ಮುಂದೆ ಸಾಗ್ತಾನೆ ಇರ್ತದೆ. ಸಮಾಜದಲ್ಲಿರುವ ಅನಾಚಾರಗಳನ್ನು ಬಹಿರಂಗ ಮಾಡಿಯೇ ಮಾಡ್ತಾರೆ ಮಹೇಶಣ್ಣ. ಮಹೇಶಣ್ಣ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಇದ್ದೇ ಇರ್ತಾರೆ. ಸ್ವಲ್ಪ ದಿವಸ ಕೆಲವರು ಸಂತೋಷ ಪಟ್ಟುಕೊಳ್ಳಿ, ಆದರೆ ನಮಗೂ ಸಂತೋಷ ಇದೆ ಇದರಲ್ಲಿ. ಏನು ಅಂತ ಹೇಳಿದರೆ, ಒಬ್ಬ ಹೋರಾಟಗಾರ ಜೈಲಿಗೆ ಹೋಗೋದು ವಸ್ತೇನಲ್ಲ. ಆದ ಕಾರಣ ಇದರಲ್ಲಿ ದೊಡ್ಡ ತಲೆ ಬಿಸಿ ಆಗ್ಲಿಕ್ಕೆ ಏನಿಲ್ಲ. ಆದರೆ ಕೂಡ ಜನರಿಗೆ ಪೂರ್ಣವಾಗಿ ಅರ್ಥ ಆಗ್ತಾ ಉಂಟು. ಈ ಜನರು ದಂಗೆ ಏಳಲಿಕ್ಕೆ ಇವರೇ ಕಾರಣ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಎಲ್ಲ ಒಬ್ಬ ಭೀಕರವಾದಿಯನ್ನು ಅರೆಸ್ಟ್ ಮಾಡಿಕೊಂಡು ಹೋಗುವಾಗೆಲ್ಲ ಜನರ ಮನಸ್ಸಿಗೆ ನೋವಾಗುತ್ತೆ. ಅದಕ್ಕೊಂದು ಕಾನೂನು ರೀತಿಯಲ್ಲಿ ಬೇರೆ ಬೇರೆ ವ್ಯವಸ್ಥೆಗಳಿವೆ. ಒಬ್ಬರನ್ನು ಕರೆಸಿಕೊಳ್ಳಿಕ್ಕೆ, ಕರೆಸಿಕೊಂಡು ಅವರನ್ನು ವಿಚಾರಣೆ ಮಾಡುವ, ತಪ್ಪೇನಾದರೂ ಹೇಳಿದರೆ ಅದರ ಬಗ್ಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವುದಕ್ಕೆ ತಪ್ಪು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದು ಸರಿ, ದೇಶದ ಕಾನೂನಲ್ಲಿ ಇದೆ. ಆದರೆ ಅದಕ್ಕೊಂದು ರೀತಿ ನೀತಿ ನಿಯಮ, ಅವರು ಯಾರು ಎಂಬ ವ್ಯಕ್ತಿ ಅವರ ಬಗ್ಗೆ ಗೊತ್ತಲ್ಲ ಸಮಾಜಕ್ಕೆ, ಅಧಿಕಾರಿಗಳಿಗೆ ಗೊತ್ತಲ್ಲ ಏನಂತೇಳಿ. ಅವರು ಮಹೇಶ್ ಶೆಟ್ಟಿ ತಿಮರೋಡಿ ಯಾರು ಅಂತೇಳಿ ಗೊತ್ತಲ್ಲ, ಯಾವ ರೀತಿ ಹೋರಾಟ ಮಾಡ್ತಾರೆ ಅಂತ ಗೊತ್ತಲ್ಲ. ಆದ ಕಾರಣ ಇದೆಲ್ಲ ಸಮಾಜದ ಸ್ವಾಸ್ಥ್ಯ ಕೆಡಿಸುವ ಕೆಲಸವನ್ನು ಇವರೇ ಮಾಡ್ತಾ ಇದ್ದಾರೆ, ಬೇರೆ ಯಾರೆಲ್ಲ ಮಾಡೋದು. ಜನರನ್ನು ಉದ್ವಿಗ್ನತೆಗೆ ಕೊಂಡೋಗುವುದೇ ಈ ರೀತಿಯಿಂದ. ಆದರೆ ಈ ರೀತಿ ಆಗಬಾರ್ದು. ಎಲ್ಲಿ ಕೂಡ ಶಾಂತಿ ಕದಡುವ ಕೆಲಸ ಆಗಬಾರದು, ನಮ್ಮ ಇದಾಗಬಾರ್ದು. ಈಗ ನಮ್ಮನ್ನು ಕೂಡ ಬೈತಾ ಇದ್ದಾರೆ, ಹಿಂದಿನಿಂದ ಏನೆಲ್ಲ ಕೆಟ್ಟದಾಗಿ ಮೆಸೇಜ್ ಆಗ್ತಾ ಇದ್ದಾರೆ, ಬೈತಾ ಇದ್ದಾರೆ. ತೊಂದರೆ ಇಲ್ಲ, ಬೈಕೊಳ್ಳಿ, ಅವರದು ಅವರಿಗೆ ಬಿಟ್ಟದ್ದು, ನಮಗೆ ಅದರಲ್ಲಿ ಯಾವುದಿಲ್ಲ. ನಾವು ಹೇಳುವುದು ಇಷ್ಟೇ, ಏನು ಅಂತ ಹೇಳಿದರೆ ನ್ಯಾಯ ಬೇಕು. ಸಮಾಜದಲ್ಲಿ ಅನಾಚಾರ ಅನ್ಯಾಯಗಳಾಗ್ತಾ ಇದ್ದರೆ ಅದನ್ನು ಮಾಡಿದವರಿಗೆ ಶಿಕ್ಷೆ ಆಗಬೇಕು. ಅದು ಬಿಟ್ಟು ಬೇರೆ ಯಾವುದನ್ನು ಕೇಳುವುದಿಲ್ಲ. ಈಗ ಕಾನೂನು ಅಂತ ಹೇಳುವಾಗ ಅದು ಮಹೇಶನಿಗೊಂದು ಕಾನೂನು, ಬೇರೆಯವನಿಗೊಂದು ಕಾನೂನು ಆಗಬಾರ್ದು. ಕಾನೂನು ಎಲ್ಲರಿಗೂ ಒಂದೇ ಆಗಬೇಕು. ಇದಕ್ಕಿಂತ ದೊಡ್ಡ ದೊಡ್ಡ ಹೇಳಿಕೆ ಕೊಟ್ಟು ತೀಯಾಯವಾಗಿ ತೇಜೋವಧೆ ಮಾಡಿದವರಿದ್ದಾರೆ. ಬಹಿರಂಗ ವೇದಿಕೆಗಳಲ್ಲಿ ಮಹಿಳೆಯರನ್ನು ಕೆಟ್ಟ ಕೆಟ್ಟದಾಗಿ ಬೈದವರಿದ್ದಾರೆ. ಅವರಿಗೆ ಯಾವ ರೀತಿಯ ಕಾನೂನು ತೊಡಕು, ಈಗಲೂ ಅದನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಯಾವ ರೀತಿಯ ಕಾನೂನು ತೊಡಕು ಬರಲಿಲ್ಲ. ಅದೇ ಬೇಸರ ಇರುವುದು. ಮಹೇಶಣ್ಣ ಅರೆಸ್ಟ್ ಆದಲ್ಲಿ ಅಲ್ಲ, ಮಹೇಶಣ್ಣ ಅರೆಸ್ಟ್ ಆದಲ್ಲಿ ಬೇಸರ ಇಲ್ಲ.
ಆದರೆ ಅವರಿಗೆ ಇರುವ ಕಾನೂನು ಬಾಕಿ ಇದ್ದವರಿಗೆ ಅನ್ವಯ ಆಗಬೇಕಲ್ಲ, ಅದು ಬೇಸರ. ನಾವು ಸಂತೋಷ ಪಡುವವರು ಪಟ್ಟುಕೊಳ್ಳಿ, ಏನಿದ್ರೂ ಪಟ್ಟುಕೊಳ್ಳಿ, ತೊಂದರೆ ಇಲ್ಲ. ಕೆಲವೇ ದಿನಗಳು ಮಾತ್ರ, ಅದಕ್ಕಿಂತ ಜಾಸ್ತಿ ಹೋಗಲಿಕ್ಕಿಲ್ಲ. ಅವರು ಹೇಗೆ ಹೋಗಿದ್ದಾರೆ, ಯಾವ ರೀತಿ ಅವರನ್ನು ಕರ್ಕೊಂಡು ಹೋಗಿದ್ದಾರೆ, ಎಲ್ಲ ಜನರಿಗೆ ಗೊತ್ತಾಗಿದೆ, ಎಲ್ಲ ಅರ್ಥ ಆಗ್ತಾ ಉಂಟು. ಇದೆಲ್ಲ ಒಂದು ಖಂಡನೀಯವಾದ ವಿಷಯಗಳು, ಸಮಾಜ ಒಪ್ಪಿಕೊಳ್ಳುವಂಥ ವಿಷಯಗಳಲ್ಲ, ನಿಯತ್ತಿನವರು ಒಪ್ಪಿಕೊಳ್ಳುವಂಥ ವಿಷಯಗಳಲ್ಲ ಇದೆಲ್ಲ. ಆದರೆ ಸಮಾಜ ಮುಂದಿನ ದಿನಗಳಲ್ಲಿ ಸಮಾಜ ಜನರೇ ಉತ್ತರ ಕೊಡ್ತಾರೆ ಇದಕ್ಕೆಲ್ಲ. ಪ್ರತಿಯೊಬ್ಬರು ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ. ನಾವೆಲ್ಲ ಮಾತಾಡೋದು ಒಂದು ಬೇಸರದಿಂದ. ಸಮಾಜದಲ್ಲಿ ಆಗುವ ಅನ್ಯಾಯಗಳನ್ನು ವಿರೋಧಿಸುವವರಿಗೆ ಜೈಲು ಶಿಕ್ಷೆ ಆದರೆ ಅನ್ಯಾಯ ಮಾಡುವವರಿಗೆ ಏನು ಶಿಕ್ಷೆ? ಅದೇ ಇಲ್ಲಿ ಮುಖ್ಯವಾದ ಪ್ರಶ್ನೆ, ಬೇರೆ ಏನಿಲ್ಲ. ಮಾಡಿಕೊಳ್ಳಿ, ಏನು ಬೇಕಾದರೂ ಮಾಡಿಕೊಳ್ಳಿ, ತೊಂದರೆ ಇಲ್ಲ. ನೀವು ಕೊಲೆ ಮಾಡ್ತಿದ್ರು ತೊಂದರೆ ಇಲ್ಲ, ನಮ್ಮನ್ನು ಕೊಲೆ ಕೂಡ ಮಾಡಿ ಅಥವಾ ನಮ್ಮನ್ನು ಗಲ್ಲಿಗೇರಿಸಿ, ಯಾವುದು ಬೇಕಾದರೂ ಮಾಡಿ. ಆದರೆ ನ್ಯಾಯ ಎಂಬುದನ್ನು ಯಾರಿಂದಲೂ ತಡೀಲಿಕ್ಕೆ ಸಾಧ್ಯ ಇಲ್ಲ. ಅದು ಇಂದು ಮಹೇಶ್ ಶೆಟ್ಟಿ ಇಲ್ಲದಾದರೂ, ನಾವು ಯಾರಿಲ್ಲ ಅಂತಾದರೂ ಕೂಡ ಮುಂದಿನ ಪೀಳಿಗೆ ಇದನ್ನು ಎತ್ತಿಕೊಳ್ತದೆ, ಅದಕ್ಕೆ ಸಂಶಯ ಬೇಡ. ನೀವೀಗ ಅನಿಸಿರ್ಬೋದು ಮಹೇಶಣ್ಣ ಇಲ್ಲ ಅಂತಾದರೆ ಹೋರಾಟ ನಿಲ್ಬೋದು. ಯಾವುದೂ ಇಲ್ಲ, ಯಾವುದೂ ನಿಲ್ಲುವುದಿಲ್ಲ. ನ್ಯಾಯ ಸಿಗುವ ತನಕ ಈ ಹೋರಾಟ ನಿಲ್ಲುವುದಿಲ್ಲ, ಅದು ಕಟಾಖಂಡಿತ. ಜಸ್ಟಿಸ್ ಫಾರ್ ಸೌಜನ್ಯ ಎಂಬ ಮಾತು ಅದು ಈ ಪ್ರಪಂಚ ಇರುವವರೆಗೆ ಇರ್ತದೆ. ಎಲ್ಲಿವರೆಗೆ ನ್ಯಾಯ ಸಿಕ್ಕುವುದಿಲ್ಲೋ ಅಲ್ಲಿವರೆಗೆ ಈ ಸಮಾಜ ಅದನ್ನು ಹಿಡ್ಕೊಂಡು ನಡೆಯುತ್ತದೆ. ಅದು ದೃಷ್ಟಾಂತ ಸಾಕ್ಷಿ. ನಿನ್ನೆ ಅಷ್ಟು ಮಂದಿ ಜನರು ಮಹೇಶಣ್ಣ ಕರ್ಕೊಂಡು ಹೋಗುವಾಗ ಎಲ್ಲರೂ ಹೇಳುದು ಮಹೇಶಣ್ಣ ಮಹೇಶಣ್ಣ, ಜಸ್ಟಿಸ್ ಫಾರ್ ಸೌಜನ್ಯ, ಇದು ಬಿಟ್ಟು ಮಾತಾಡುವುದಿಲ್ಲ. ನಾವು ಕೂಡ ಅದನ್ನೇ ಹೇಳ್ತೇವೆ, ಏನು ಬೇಕಾದರೂ ಆಗಲಿ, ನಮಗೆ ಜೀವನದಲ್ಲಿ ಇನ್ನೇನು ದೊಡ್ಡ ಮಟ್ಟಕ್ಕೆ ಇಲ್ಲ. ಹೇಳ್ತಾರೆ ನಮ್ಮನ್ನು ಹಾಗೆ ಮಾಡಿದ್ದಾರೆ, ಹೀಗೆ ಮಾಡಿದ್ದಾರೆ, ದ್ರೋಹ ಬಗೆಯುತ್ತಿದ್ದಾರೆ, ಅದು ಯಾವುದು ಇದಕ್ಕೆ ಲೆಕ್ಕಕ್ಕಿಲ್ಲ. ಅನ್ಯಾಯದ ವಿರುದ್ಧ ಮಾತಾಡಲಿಕ್ಕೆ ನಾವು ಯಾವುದನ್ನು ಲೆಕ್ಕಿಸುವುದಿಲ್ಲ. ಏನು ಬೇಕಾದರೂ ಯಾರು ಬೇಕಾದರೂ ಮಾತಾಡಿದ್ರು ಅದಕ್ಕೆ ತೊಂದರೆಯೂ ಇಲ್ಲ, ಅಡೆತಡೆ ಏನೇ ಬಂದು ತೊಂದರೆ ಇಲ್ಲ. ಮಹೇಶನನ್ನು ಗಲ್ಲಿಗೆ ಹಾರಿಸಿದ್ರೆ ನಮ್ಮನ್ನು ಗಲ್ಲಿಗೆ ಹಾಕಿ, ತೊಂದರೆ ಇಲ್ಲ ಅದರಲ್ಲಿ. ಅದು ನಾವು ಕಾನೂನು ಬಿಟ್ಟು ಯಾವುದು ಮಾತಾಡೋದಿಲ್ಲ, ನ್ಯಾಯ ಬಿಟ್ಟು ಮಾತಾಡೋದಿಲ್ಲ, ನಿಯಮ ಬಿಟ್ಟು ಮಾತಾಡೋದಿಲ್ಲ. ದೇಶದ ಕಾನೂನಿಗೆ ಯಾವತ್ತೂ ಬದ್ಧವಾಗಿದ್ದೇವೆ. ಆದರೆ ತಪ್ಪು ಮಾಡಿದ್ದು ಏನಂತ ಸಮಾಜಕ್ಕೆ ಗೊತ್ತಾಗಬೇಕು. ಇಷ್ಟು ಹೇಳ್ತೇನೆ. ಜಸ್ಟಿಸ್ ಫಾರ್ ಸೌಜನ್ಯ. ಜೈ ಮಹೇಶಣ್ಣ.